ನನ್ನ ಹೆಸರು ಪಿ ಎ ಮಂಜುನಾಥ್ ಅಂತೇಳಿ, ಗಾಂಧಿನಗರ ಕಾಯಂ ನಿಮ್ಮ ನಿವಾಸಿಯಾಗಿದ್ದೇನೆ. ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ನೆರೆದಿರ್ತಕ್ಕಂಥವ್ರು ಇಲ್ಲಿ ಕೂಡ ಕಾಯಂ ನಿವಾಸಿಗಳಾಗಿರ್ತಾರೆ. ಇಲ್ಲಿಯ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು ಬರುತ್ತೆ. ಈಗಾಗಲೇ ಸಣ್ಣ ರಸ್ತೆ ಇದೆ, ರಸ್ತೆ ಅಗಲೀಕರಣ ಆಗುವಂಥ ವಿಚಾರ ಅಂತೂ ಇಲ್ಲ. ಯಾಕೆಂದರೆ ಇದೊಂದು ಸಣ್ಣ ಬಡಾವಣೆ ಆಗಿರೋದ್ರಿಂದ ಇಲ್ಲಿ ಹಲವಾರು ಕಚೇರಿಗಳು ಈಗಾಗಲೇ ನೆಲೆಸಿವೆ. ಇಲ್ಲಿ ಕೃಷಿ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಟೆಲಿಫೋನ್ ಎಕ್ಸ್ಚೇಂಜ್ ಆಗಿರ್ಬೋದು, ಪೊಲೀಸ್ ವಸತಿ ಗೃಹಗಳು, ಇನ್ನು ಹಲವಾರು ಇಲಾಖೆಗಳು ಇಲ್ಲಿ ಇರೋದ್ರಿಂದ ಈ ಸಬ್ ಜೈಲ್ ಕಟ್ಟಡದ ಒಂದು ಸಮಸ್ಯೆ ಆಗಿರೋದು ನಾನು ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಈಗ ನಾವು ವಿರಾಜಪೇಟೆ ಗಾಂಧಿನಗರದ ಬಡಾವಣೆಯಲ್ಲಿದ್ದೀವಿ. ವಿರಾಜ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಗಾಂಧಿನಗರದ ಬಡಾವಣೆಯಲ್ಲಿದ್ದೀವಿ. ಇಲ್ಲಿ ಈಗಾಗಲೇ ಕೃಷಿ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಮತ್ತು ಟೆಲಿಫೋನ್ ಎಕ್ಸ್ಚೇಂಜ್ ಮತ್ತು ಪೊಲೀಸ್ ವಸತಿ ಗೃಹಗಳು, ಹಲವಾರು ಇಲಾಖೆಗಳು ಈಗಾಗಲೇ ಇಲ್ಲಿ ಇವೆ. ಅದರ ಮಧ್ಯದಲ್ಲಿ ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಬಂದು ಒಂದು ಸಬ್ ಜೈಲ್ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಇದನ್ನ ದಯವಿಟ್ಟು ತಡೆ ಹಿಡಿಬೇಕು ಅಂತೇಳಿ ನಾನು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಎ ಎಸ್ ಪೊನ್ನಣ್ಣನವರ ಹತ್ರ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೇನೆ. ಈ ಹಿಂದೆ ಅವರು ಕೃಷಿ ಇಲಾಖೆಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, ಆಗ ಅವರ ಗಮನಕ್ಕೆ ಕೂಡ ನಾನು ತಂದಿದ್ದೇನೆ. ಇದೇನು ಅಂತ ಹೇಳಿದ್ರೆ, ವಿರಾಜಪೇಟೆಯಲ್ಲಿ ನಮ್ಮ ಗಾಂಧಿನಗರದ ನಿವಾಸಿಗಳು, ಕಾಯಂ ನಿವಾಸಿಗಳು ಹಲವಾರು ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ. ಪ್ರತಿನಿತ್ಯ ಗ್ರಾಮಾಂತರ ಪ್ರದೇಶಗಳಿಂದ ಹಲವಾರು ಶಾಲಾ ವಾಹನಗಳು ಪ್ರತಿನಿತ್ಯ ನಗರ ವ್ಯಾಪ್ತಿಗಳಿಂದನೂ ಕೂಡ ಇಲ್ಲಿಗೆ ಶಾಲಾ ಮಕ್ಕಳನ್ನು ಕರೆದುಕೊಂಡು ಹೋಗುವಂಥ ವ್ಯವಸ್ಥೆ ನಡೀತಾ ಇದೆ. ಅದರ ಮಧ್ಯದಲ್ಲಿ ಈ ಸಬ್ ಜೈಲ್ ಕಟ್ಟಡ ಇಲ್ಲಿ ಆದರೆ ಬಹಳ ಕಷ್ಟ ಆಗುತ್ತೆ ಇಲ್ಲಿ ಇರೋ ಇರ್ತಕ್ಕಂಥ ನಿವಾಸಿಗಳಿಗೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈಗ ವಿರಾಜಪೇಟೆ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಗಾಂಧಿನಗರದಲ್ಲಿ ಇರ್ತಕ್ಕಂಥ ಈ ಸಬ್ ಜೈಲ್ ಕಟ್ಟಡನ ಯಾವ ಮಾನದಂಡದಲ್ಲಿ ಕಟ್ಟಡವನ್ನು ನಿರ್ಮಿಸ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಕಾನೂನನ್ನ ಗಾಳಿಗೆ ತೂರಿದಾರೋ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಇದರ ಹದಿನೈದು ಅಡಿ ಮುಂಭಾಗದಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ತಾ ಇದೆ. ಅದರ ಮುಂಭಾಗದಲ್ಲಿ ಇರ್ತಕ್ಕಂಥ ಒಂದು ಹನ್ನೆರಡರಿಂದ ಹದಿನೈದು ಅಡಿಯಲ್ಲಿ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಚರಂಡಿ ಹೋಗ್ತಾ ಇದೆ. ಅದರ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಹತ್ತರಿಂದ ಹನ್ನೆರಡು ಅಡಿಗೆ ಕೃಷಿ ಇಲಾಖೆ ಇದೆ, ಆಮೇಲೆ ಅರಣ್ಯ ಇಲಾಖೆ ಇದೆ, ಅಂಗನವಾಡಿ ಪುಟಾಣಿ ಮಕ್ಕಳ ಅಂಗನವಾಡಿ ಕೇಂದ್ರ ಕೂಡ ಇದರ ಪಕ್ಕದಲ್ಲಿ ಇರೋದ್ರಿಂದ ಯಾವ ಮಾನದಂಡದಲ್ಲಿ ಇವರು ಕಟ್ಟಡ ನಿರ್ಮಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದೇ ಒಂದು ಬಲವಾದ ಪ್ರಶ್ನೆ. ಅದರಿಂದ ನಾನು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಹಾಗೂ ವಿರಾಜಪೇಟೆ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಜಾಗಕ್ಕೆ ಬದಲಿ ಜಾಗವನ್ನು ನೀಡಿ ಈ ಈ ಕಟ್ಟಿರ್ತಕ್ಕಂಥ ಜಾಗವನ್ನು ಯಾವುದಾದ್ರೂ ತಾಲೂಕು ಪಂಚಾಯಿತಿ ಕಟ್ಟಡ ಕಚೇರಿಯನ್ನಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಗಾಂಧಿನಗರ ನಿವಾಸಿಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಪೊನ್ನಣ್ಣ ಅವರಿಗೆ ಕೂಡ ಗಮನಕ್ಕೆ ತರಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಚೀಫ್ ಸೆಕ್ರೆಟರಿ ಅವರಿಗೂ ಮತ್ತು ಗೃಹ ಇಲಾಖೆ ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಅವರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಹಾಗೂ ಕಾರ್ಯಗ್ರಹ ಇಲಾಖೆಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಕೂಡ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಇದು ಗಾಂಧಿನಗರದ ನಿವಾಸಿಗಳ ಒಂದು ಸಮಸ್ಯೆ ಆಗುವಷ್ಟು ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ನಮಗೆ ಏನಾದರೂ ಒಂದು ಒಂದು ಕ ಈ ಇಲ್ಲಿಂದ ಒಂದು ವರ ಇದನ್ನು ಬೇರೆ ಕಡೆಗೆ ಒಂದು ಇದು ತುರ್ತಾಗಿ ಇದನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡುವಂಥ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.